ಪೌರ ಕಾರ್ಮಿಕರ ದಿನಾಚರಣೆಯ ಸಮಾರಂಭ. ಹಾರೂಗೇರಿ ಪಟ್ಟಣ ಪುರಸಭೆ ಕಾರ್ಯಾಲಯ ಹಾರೂಗೇರಿಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಸಮಾರಂಭದ ದಿವ್ಯ ವೇದಿಕೆಯಲ್ಲಿ ಹಾರೂಗೇರಿ ಪುರಸಭೆಯ ಅಧ್ಯಕ್ಷರಾದ ವಸಂತ್ ಲಾಳಿ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ್ ಅರಕೇರಿ ಮಾತನಾಡಿ, ಪೌರ ಕಾರ್ಮಿಕರು ಸಮಾಜದ ಒಂದು ಭಾಗ. ಪೌರ ಕಾರ್ಮಿಕರು ಇಲ್ಲದಿದ್ದರೆ ಗ್ರಾಮದಿಂದ ನಗರ ಪ್ರದೇಶಗಳವರೆಗೆ ನಗರಗಳು ಸ್ವಚ್ಛಂದ ಸುಂದರವಾಗಿ ಕಾಣಲು ಪೌರ ಕಾರ್ಮಿಕರ ಪರಿಶ್ರಮ ಬಹಳಷ್ಟಿದೆ. ಪೌರ ಕಾರ್ಮಿಕರ ಸಮಸ್ಯೆಗಳು ಬಹಳಷ್ಟಿದ್ದರೂ ಅವನ್ನೆಲ್ಲ ಬದಿಗಿಟ್ಟು ಪ್ರತಿ ಬೆಳಗ್ಗೆ ಸ್ವಚ್ಛಗೊಳಿಸುವ ಕಾಯಕದಲ್ಲಿ ನಿರತರಾಗುತ್ತಾರೆ. ಕಾಯಕವೇ ಕೈಲಾಸ, ಕಾಯಕದಲ್ಲಿ ದೇವರನ್ನು ಕಾಣುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯ ಸಮಾರಂಭದ ಈ ದಿವ್ಯ ವೇದಿಕೆಯನ್ನು ವಸಂತ ಲಾಳಿ, ಬಸವರಾಜ್ ಅರಕೇರಿ, ಬಸು ಚೌಗ್ಲಾ, ಬಾಬುರಾವ್ ನಡೋಣಿ ಹಾಗೂ ಹಾರೂಗೇರಿ ಪುರಸಭೆಯ ಪೌರ ಕಾರ್ಮಿಕರೆಲ್ಲರೂ ಹಾಜರಿದ್ದರು. ವರದಿಗಾರರು ಹನುಮಂತ್ ಸನಕಿನವರ್, UK first news, Raibag.
ಬೇಡ, ನಾಳೆ ಮಾತಾಡ್ತಂದ್ರೆ ಬೈತಾರೆ, ಅಷ್ಟೇ ಸಾಕು. ಅದು ಈಗ
ನಡೋಣಿಯವರೇ ಹಾಗೂ ಬರಗೋಡ ಉಮರಾಣಿಯವರೇ ಹಾಗೂ ತಮ್ಮದಡ್ಡಿ ಅವರೇ, ಬುರಾನ್ ಶೇಖ್ ಅವರೇ ಹಾಗೂ ಇನ್ನುಳಿದ ಎಲ್ಲ ಪುರಸಭೆಯ ಪೌರ ಕಾರ್ಮಿಕ ಬಂಧುಗಳೇ, ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಸಮಾರಂಭದಲ್ಲಿ ಈ ಕಾರ್ಯಕ್ರಮ ಇನ್ನೂ ಬಹಳ ಅಚ್ಚುಕಟ್ಟಾಗಿ ನೆರವೇರಬೇಕಾಗಿತ್ತು. ಏನೋ ಮುಂದಿನ ದಿನಮಾನಗಳಲ್ಲಿ ಇವ್ರದ ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ನಮಗೂ ಭಾಳ ಆಸೆ ಐತಿ. ಯಾಕಂದ್ರೆ ಕಾರ್ಮಿಕರಿಗಿರ್ತಕ್ಕಂಥ ಒಂದೇ ಒಂದು ದಿನ ಅಂದ್ರೆ ಪೌರ ಕಾರ್ಮಿಕರ ದಿನ ಸೆಪ್ಟೆಂಬರ್ 23. ಇವತ್ತಿನ ದಿನಾಂಕದಿಂದ ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಅದು ವಿಶೇಷವಾದಂಥ ಕಾರ್ಯಕ್ರಮ ಮುಂದಿನ ದಿನಮಾನಗಳಲ್ಲಿ ನಡೀಲಿ ಅಂತ ಹೇಳಿ, ಅವರ ಕಷ್ಟ ಏನೇ ತೊಂದರೆಗಳಾಗ್ತಾವೋ ಅದ್ರ ಬಗ್ಗೆ ನಾವು ಭಾಳ ಕಾಳಜಿಯನ್ನು ಮಾಡಿದ್ದಾದ್ರೆ ಈ ನಮ್ಮ ಊರನ್ನ ಸುಂದರಗೊಳಿಸುವಲ್ಲಿ ಭಾಳ ಪ್ರಮುಖವಾದಂಥ ಕಾರ್ಯವನ್ನು ನಮ್ಮ ಪೌರ ಕಾರ್ಮಿಕರು ನಿರ್ವಹಿಸ್ತಾರ. ಅವ್ರ ಅಕಸ್ಮಾತ್ ಎಲ್ಲೇರೆ ಒಂದು 4 ದಿವಸ ಸ್ಟ್ರೈಕ್ ಮಾಡಿದ್ದಾದ್ರೆ ಊರು ಗಬ್ಬೆದ್ದು ನಾರ್ತತಿ. ಅದಕ್ಕೆ ಅವ್ರನ್ನ ಭಾಳ ನೆಗ್ಲೆಕ್ಟ್ ಮಾಡಬಾರ್ದು. ಅವ್ರದ್ದು ವಿಶೇಷವಾದಂಥ ಕಾರ್ಯಕ್ರಮ ಮಾಡಿ ಅವರಿಗೆ ಪ್ರಚೋದನೆ ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನ ಭಾಳ ಚಿಕ್ಕದಾಗಿದ್ರು ಚೊಕ್ಕದಾದಂಥ ಕಾರ್ಯಕ್ರಮ ಮಾಡಿ ಎಲ್ಲ ಪೌರ ಕಾರ್ಮಿಕರನ್ನು ಸತ್ಕಾರ ಮಾಡಿದಿರಿ. ಅದರ ಜೊತೆಗೆ ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲರನ್ನ ಪ್ರಶಸ್ತಿ ಕೊಡುವುದರ ಮೂಲಕ ಅವರನ್ನು ಪ್ರೋತ್ಸಾಹ ಮಾಡಿದ್ದಕ್ಕಾಗಿ ಬಹಳ ಖುಷಿ ಅನಿಸ್ತು. ಅದೇ ರೀತಿಯಾಗಿ ನಮ್ಮನ್ನು ಹಾಗೂ ಪುರಸಭೆಯ ಅಧ್ಯಕ್ಷರನ್ನು ಕೂಡ ಈ ಸಂದರ್ಭದಲ್ಲಿ ಸತ್ಕಾರ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮಗೆ ಮಾತನಾಡಲಿಕ್ಕೆ ಅವಕಾಶ ನೀಡಿದ ತಮಗೆಲ್ಲರೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು, ನಮಸ್ಕಾರ.